ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ನೀವು ಹೀಗೆ ಮಾಡೋದ್ರಿಂದ ನಮಗೊಂದು ಮೋಟಿವೇಶನ್ ಇರುತ್ತೆ ನಿಮಗೆ ಒಳ್ಳೆಯ ಕಂಟೆಂಟ್ಸ್ ಇರುವಂತಹ ಈ ಮೆಡಿಕಲ್ ವಿಡಿಯೋಸನ್ನು ಪ್ರಸ್ತುತಪಡಿಸಲಿಕ್ಕೆ. ಸೊ ನನಗೆ ಬರುವಂಥ ಒಂದು ಮೋಸ್ಟ್ ಕಾಮನ್ ಕ್ವೆಶನ್ ಅಂದರೆ, ಈ ಶೀಘ್ರ ಸ್ಖಲನಕ್ಕೆ ಮೆಡಿಸಿನ್ಸ್ ಯಾವುದು, ಆ ಮೆಡಿಸಿನ್ ಸೇಫ್ ಇರಬೇಕು, ಸೊ ನಮಗೆ ಆ ಥರದ ಮೆಡಿಸಿನ್ಸ್ ಹೇಳಿ ಅಂತ ಬಹಳಷ್ಟು ಸಲ ರಿಕ್ವೆಸ್ಟ್ ಬರ್ತಾ ಇರ್ತವೆ. So before we go into the medicines, first of all understand ಮಾಡ್ಕೊಳ್ಳಿ, ಶೀಘ್ರ ಸ್ಖಲನ ಅಂದರೆ ಏನು, ಯಾಕೆ ಡೆಫಿನೇಷನ್ ಇಂಪಾರ್ಟೆಂಟ್ ಆಗತ್ತೆ ಅಂದರೆ, ಬಹಳಷ್ಟು ಸಲ ಜನ ತಮ್ಮ ಕನ್ವೀನಿಯನ್ಸ್ ಪ್ರಕಾರ ಅದನ್ನು ಶೀಘ್ರ ಸ್ಖಲನ ಅಂತ ಮಾಡ್ತಾರೆ. ಓಕೆ, ಸೊ ಈಗ ಸಪೋಸ್ ಒಂದು ವ್ಯಕ್ತಿ ತನ್ನ ಪಾರ್ಟ್ನರನ್ನು ನೋಡಲಿಕ್ಕೆ ಬಹಳ ದಿನಗಳಾದ್ಮೇಲೆ ಭೇಟಿ ಆಗ್ತಾ ಇದ್ದಾರೆ, ಅಥವಾ ಅವರೊಂದು ಹೊಸ ಪಾರ್ಟ್ನರ್ ಜೊತೆ ಸಂಬಂಧ ಮಾಡ್ತಾ ಇದ್ದಾರೆ. ಆವಾಗ definitely because of that excitement ಇರಬಹುದು, ಓವರ್ ಎಂತೂಸಿಯಾಸಮ್ ಇರಬಹುದು, ಈ ಬೇಗ ಸ್ಖಲನ ಆಗೋದು that is quite normal. So ಈ ರೀತಿ ಒಂದೆರಡು ಸಲ ಆಯಿತು ಅಂದಾಗ ನಾವು ಅದನ್ನ ಶೀಘ್ರ ಸ್ಖಲನ ಅಂತ ಹೇಳ್ತಾ ಇರೋದಿಲ್ಲ. ಶೀಘ್ರ ಸ್ಖಲನದ ಡೆಫಿನೇಷನ್ ಏನು? ಶೀಘ್ರ ಸ್ಖಲನ ಅಂದ್ರೆ ನೀವು ಎವ್ರಿ ಟೈಮ್ ಸಂಬಂಧ ಮಾಡಬೇಕಾದ್ರೆ, ಪ್ರತಿ ಸಲ ನೀವು ಸಂಬಂಧ ಮಾಡಬೇಕಾದ್ರೆ ನಿಮ್ಮ ಈ ಇಜಾಕ್ಯುಲೇಟ್ ಏನಿದೆ ವಿತಿನ್ ಒನ್ ಮಿನಿಟ್ ಒಳಗಡೆನೆ ನಿಮ್ಗೆ ಅದು ಹೊರಗೆ ಬರ್ತಾ ಇದೆ, ವಿತಿನ್ ಒನ್ ನಿಮಿಷದ ಒಳಗಡೆನೆ ಅದು ಔಟ್ ಆಗ್ತಾ ಇದೆ. ಸೊ ಅದರಿಂದ ನಿಮ್ಮಿಬ್ಬರಲ್ಲೂ ಸೆಕ್ಷುವಲ್ ಫ್ರಸ್ಟ್ರೇಷನ್, ನಿಮ್ಮ ಪಾರ್ಟ್ನರಿಗೂ ಸಮಾಧಾನ ಇಲ್ಲ, ನಿಮಗೂ ತುಂಬಾ ಇದಾಗ್ತಾ ಇದೆ, ಅದನ್ನ ನಾವು ಶೀಘ್ರ ಸ್ಖಲನ ಅಂತೇವೆ. This is very important. ಬಹಳಷ್ಟು ಜನರಿಗೆ ಆಕ್ಚುಲಿ ಶೀಘ್ರ ಸ್ಖಲನ ಇರೋದೇ ಇಲ್ಲ, ಬಟ್ ಈ ರೀತಿ ಕೆಲವೊಂದು ಒಂದೆರಡು ಸಲ ಆದಾಗ ಅವ್ರು ಏನ್ ತಿಳ್ಕೊಂಡ್ಬಿಡ್ತಾರೆ, ತಮಗೆ ಶೀಘ್ರ ಸ್ಖಲನ ಇದೆ ಅಂತ. ಬಟ್ ನೋ, ಎವ್ರಿ ಟೈಮ್ ಈ ರೀತಿ ಆಗ್ತಾ ಇದೆ ಅಂಡ್ ಇದರಿಂದ ಅವರಲ್ಲಿ ಸೆಕ್ಷುವಲ್ ಫ್ರಸ್ಟ್ರೇಷನ್ ಬರ್ತಾ ಇದೆ, ಆವಾಗ ಮಾತ್ರ ನಾವಿದನ್ನ ಶೀಘ್ರ ಸ್ಖಲನ ಅಂತ ಹೇಳ್ತಾ ಇರ್ತೇವೆ. ಬೇಸಿಕಲಿ ಶೀಘ್ರ ಸ್ಖಲನ ಒಂದು ರೋಗ ಅಲ್ಲ, it is not a disease. Okay, ಇದು ಒಂದು ಯಾವುದೇ ಒಂದು ರೋಗದ ಮ್ಯಾನಿಫೆಸ್ಟೇಷನ್ ಇರ್ಬೋದು. ಸಪೋಸ್ ಒಂದು ವ್ಯಕ್ತಿಗೆ ಈಗ ಹಾರ್ಮೋನಲ್ ಇಶ್ಯೂಸ್ ಇದೆ, ಅಥವಾ ಅವನು ಡಿಪ್ರೆಸ್ ಇದ್ದಾನೆ, ಅಥವಾ ಸೈಕಾಲಜಿಕಲ್ ಇಶ್ಯೂಸ್ ಇದೆ, ಅದರ ಒಂದು ಮ್ಯಾನಿಫೆಸ್ಟೇಷನ್ ಈ ಶೀಘ್ರ ಸ್ಖಲನ ಇರಬಹುದೇ ಹೊರತು ಶೀಘ್ರ ಸ್ಖಲನ ಆಸ್ it is ಒಂದು ರೋಗ ಅಲ್ಲ. ಸೊ ಈಗ ನಮಗೆ ಪರ್ಮನೆಂಟ್ ಸೊಲ್ಯೂಷನ್ ಹೇಳಿ ಶೀಘ್ರ ಸ್ಖಲನಕ್ಕೆ ಅಂತ ಕೇಳ್ತಾ ಇರ್ತಾರೆ. ಪರ್ಮನೆಂಟ್ ಸೊಲ್ಯೂಷನ್ ಅಂದ್ರೆ ಏನು? ಯಾವುದರಿಂದ ಈ ಶೀಘ್ರ ಸ್ಖಲನ ಆಗ್ತಾ ಇದೆ ಅದನ್ನ ನಾವು ಪತ್ತೆ ಹಚ್ಚಬೇಕು, ಅದನ್ನ ನಾವು ಟ್ರೀಟ್ ಮಾಡಬೇಕು. ಈಗ ಯಾವುದರಿಂದ ಶೀಘ್ರ ಸ್ಖಲನ ಆಗ್ತಾ ಇರತ್ತೆ? ಈಗ ಶೀಘ್ರ ಸ್ಖಲನಕ್ಕೆ ಕಾಮನೆಸ್ಟ್ ಕಾಸಸ್ ಅಂತ ಹೇಳಿದ್ರೆ ಒಂದು ಫಿಸಿಕಲ್ ಕಾಸಸ್. ಫಿಸಿಕಲ್ ಕಾಸಸ್ ಅಂತ ಹೇಳಿದ್ರೆ ಏನು? ನಿಮ್ಮ ಈ ಶಿಶ್ನ ಏನಿದೆ, ಶಿಶ್ನದ ಮುಂಭಾಗ ಗ್ಲ್ಯಾನ್ಸ್ ಅಂತ ನಾವೇನ್ ಹೇಳ್ತಾ ಇರ್ತೇವೆ, ಅದು ತುಂಬಾ ಸೆನ್ಸಿಟಿವ್ ಆಗ್ಬಿಟ್ಟಿರತ್ತೆ, ಹೈಪರ್ ಸೆನ್ಸಿಟಿವಿಟಿ ಆಗ್ಬಿಟ್ಟಿರತ್ತೆ. ಕೆಲವೊಂದ್ಸಲ ಬಹಳಷ್ಟು ಈ ಹಸ್ತಮೈಥುನ ಮಾಡ್ಕೊಳ್ತಾ ಇರ್ತಾರೆ, ಎಕ್ಸೆಸಿವ್ ಮ್ಯಾಸ್ಟುಬೇಷನ್ ಮಾಡ್ಕೊಳ್ತಿರ್ತಾರೆ, ಅದರಿಂದ ಈ ರೀತಿ ಪ್ರಾಬ್ಲಮ್ ಉಂಟಾಗ್ಲಿಕ್ಕೆ ಶುರು ಆಗತ್ತೆ, ಈ ಶೀಘ್ರ ಸ್ಖಲನವಾಗ್ತಾ ಇರೋದು. ಬಟ್ ಪೇಷಂಟ್ಸಿಗೆ ಅವರು ಹಸ್ತಮೈಥುನ ಈ ರೀತಿ ಒಂದು ಹತ್ತು ವರ್ಷದಿಂದ ಮಾಡ್ಕೊಳ್ತಾ ಇದ್ದಾರೆ, ಬಟ್ ಅವರಿಗೆ ಟ್ರೀಟ್ ಆಗಬೇಕು ವಿತಿನ್ ಟೂ ತ್ರೀ ಮಂತ್ಸ್, ಈ ರೀತಿ ಆಗೋದಿಲ್ಲ ಇದು. ಯಾಕಂದ್ರೆ ಈ ಹ್ಯಾಬಿಟ್ ನೀವು ಡೆವಲಪ್ ಮಾಡ್ಕೊಳ್ಳಿಕ್ಕೆ, ಈ ಎಕ್ಸೆಸಿವ್ ನೀವು ಎಷ್ಟು ಮಾಡ್ತಾ ಇದ್ದೀರಾ ಅದನ್ನ ನಾವು ರಿವರ್ಸ್ ಮಾಡಕ್ಕೂ ಸಹ ಟೈಮ್ ಬೇಕಾಗತ್ತೆ. ಸೊ ನೆನ್ಪಿಟ್ಕೊಳ್ಳಿ, ಈ ಶೀಘ್ರ ಸ್ಖಲನದಲ್ಲಿ ಟ್ರೀಟ್ಮೆಂಟ್ ಏನಿದೆ ಅದಕ್ಕೆ ಪೇಷನ್ಸ್ ಬೇಕು, ಎಫರ್ಟ್ ನಿಮ್ಮಿಂದಾನೂ ಬೇಕು, ಹ್ಯಾಬಿಟ್ ನೀವು ಬಿಡಬೇಕು. ಯಾವುದೇ ಒಂದು ಟ್ಯಾಬ್ಲೆಟ್ ಕೊಟ್ಕೊಂಡು ಹ್ಯಾಬಿಟ್ ಅನ್ನ ನಾವು ಬಿಡ್ಸಕ್ಕಾಗೋದಿಲ್ಲ. ಓಕೆ, ಸೊ ನೀವು ನಿಮ್ಮ ಆಹಾರ ಪದ್ಧತಿ, ಲೈಫ್ ಸ್ಟೈಲ್ ಎಲ್ಲಿವರೆಗೆ ಚೇಂಜ್ ಮಾಡೋದಿಲ್ಲ, ನಿಮ್ಮ ಈ ಹಸ್ತಮೈಥುನದ ಎಕ್ಸೆಸಿವ್ ಮ್ಯಾಸ್ಟುಬೇಷನ್ ಅನ್ನ ಕಡಿಮೆ ಮಾಡ್ಕೊಳ್ಳೋದಿಲ್ಲ, ಒಂದು ಟ್ಯಾಬ್ಲೆಟ್ ತಗೊಂಡು ನನಗೆ ಪರ್ಮನೆಂಟ್ ಸೊಲ್ಯೂಷನ್ ಬೇಕು, ನನಗೆ ಸೈಡ್ ಇಫೆಕ್ಟ್ಸ್ ಇರದೇ ಇರುವಂತ ಪ್ರಾಬ್ಲಮ್, ಸೈಡ್ ಇಫೆಕ್ಟ್ಸ್ ಇರದೇ ಇರುವಂತ ಸೊಲ್ಯೂಷನ್ ಬೇಕು ಅಂದ್ರೆ that doesn't work. ನಿಮ್ಮ ಕನ್ವೀನಿಯನ್ಸ್ ಪ್ರಕಾರ ಟ್ಯಾಬ್ಲೆಟ್ಸ್ ವರ್ಕ್ ಮಾಡೋದಿಲ್ಲ, ನೀವು ಸಹ ಅದರಲ್ಲಿ ಕೆಲಸ ಮಾಡಬೇಕಾಗತ್ತೆ. Okay, so yes, excessive masturbation ಇಂದ ಈ ರೀತಿ ಆಗ್ತಾ ಇರ್ಬೋದು. ಸಪೋಸ್ ನಿಮ್ಮ ಬಾಡಿಯಲ್ಲಿ ಥೈರಾಯ್ಡ್ ಹಾರ್ಮೋನಿನ ಪ್ರಾಬ್ಲಮ್ ಇದೆ, ನಿಮ್ಗೆ ಐದರ್ ಹೆಚ್ಚಿಗೆ ಇರ್ಬೋದು ಅಥವಾ ಕಡಿಮೆ ಇರ್ಬೋದು, hypo as well as hyper thyroidism, ಇದರಿಂದ ಶೀಘ್ರ ಸ್ಖಲನ ಆಗ್ತಾ ಇರ್ಬೋದು. ನಿಮ್ಗೆ ಈ ಟೆಸ್ಟೋಸ್ಟಿರೋನ್ ಕಡಿಮೆ ಇದೆ, ಆವಾಗ ಶೀಘ್ರ ಸ್ಖಲನ ಆಗ್ತಾ ಇರಬಹುದು. ಕೆಲವೊಂದು ನ್ಯೂರೋ ಟ್ರಾನ್ಸ್ಮಿಟರ್, ಸೆರೆಟೋನಿನ್ ಎಕ್ಸೆಟ್ರಾ ಅವುಗಳ ಕಡಿಮೆ ಇದ್ದಾಗ ಆವಾಗ ಈ ರೀತಿ ಪ್ರಾಬ್ಲಮ್ ಬರ್ತಾ ಇರ್ಬೋದು. ಸೈಕಾಲಜಿಕಲಿ ಆಂಕ್ಷಿಯಸ್, ತುಂಬಾ ನೀವು ಇದ್ರ ಬಗ್ಗೆ ಯೋಚನೆ ಮಾಡಿ ಮಾಡಿ ನಿಮ್ಗೆ ಪ್ರತಿ ಸಲ ನೀವು ಮಾಡಕ್ ಹೋಗ್ತೀರಿ, ನಿಮ್ಗೆ ಬೇಗ ಸ್ಖಲನ ಆಗ್ಬಿಡತ್ತೆ. ಆಂಗ್ಸೈಟಿ, ಖಿನ್ನತೆ, ಡಿಪ್ರೆಷನ್, ನಾನು ಮಾಡಬಹುದೋ ಇಲ್ವೋ ಅನ್ನುವಂಥ ಒಂದು ಹೆದರಿಕೆ, ಪರ್ಫಾರ್ಮೆನ್ಸ್ ನನ್ನ ಹತ್ರ ಆಗತ್ತೋ ಇಲ್ವೋ, ನನ್ನ ಪಾರ್ಟ್ನರ್ ಸ್ಯಾಟಿಸ್ಫೈ ಆಗ್ತಾಳೋ ಇಲ್ವೋ, ಹೀಗಾಗ್ಲಿಲ್ಲ ಅಂದ್ರೆ ಅವಳನ್ನ ಬಿಟ್ಟು ಓಡೋಗ್ತಾಳೋ ಏನೋ, ಇವೆಲ್ಲ ಯೋಚನೆಯಿಂದ ಕೆಲವೊಮ್ಮೆ ಅದು ಸ್ಖಲನವಾಗಿ ಹೋಗ್ಬಿಡತ್ತೆ. So psychological factors also are important. ನಿಮ್ಮ ಪುವರ್ ಬಾಡಿ ಇಮೇಜ್, ನಿಮ್ಮ ಬಗ್ಗೆನೇ ನಿಮ್ಗೆ ಕಾನ್ಫಿಡೆನ್ಸ್ ಇರೋದಿಲ್ಲ, ನಿಮ್ಮ ಬಾಡಿ ಬಗ್ಗೆ, ನಿಮ್ಮ ಈ ಪ್ರೈವೇಟ್ ಪಾರ್ಟ್ಸಿನ ಬಗ್ಗೆ, ಆವಾಗ ಬೇಗ ಶೀಘ್ರ ಸ್ಖಲನ ಆಗಿ ಹೋಗ್ಬಿಡ್ಬೋದು. ಸೊ ಬಹಳಷ್ಟು ಈ ರೀತಿ ಕಾರಣಗಳಿಂದ ಶೀಘ್ರ ಸ್ಖಲನ ಆಗ್ತಾ ಇರತ್ತೆ. ಸೊ ಯಾವಾಗ ನಾವು ಶೀಘ್ರ ಸ್ಖಲನಕ್ಕೆ ಟ್ರೀಟ್ಮೆಂಟ್ ಪರ್ಮನೆಂಟ್ಲಿ ನಾವು ಕೊಡ್ಬೇಕಂತೀವಿ, ನಮ್ಗೆ ಪತ್ತೆ ಹಚ್ಬೇಕಾಗತ್ತೆ ಯಾಕೆ ಈ ರೀತಿ ಆಗ್ತಾ ಇದೆ ಅಂತ. ಕೆಲವೊಂದ್ಸಲ ಏನಾಗತ್ತೆ, ಪೇಷಂಟ್ಸ್ಗೆ ಲಿಪಿಡ್ ಕೊಲೆಸ್ಟ್ರಾಲ್ ತುಂಬಾ ಇರತ್ತೆ. ಆ ಕೊಲೆಸ್ಟ್ರಾಲ್ ಏನ್ ಮಾಡತ್ತೆ, ನಿಮ್ಮ ರಕ್ತನಾಳದಲ್ಲಿ ಹೋಗಿ ಕೂತ್ಕೊಳ್ಳುತ್ತೆ. ನಿಮ್ಮ ಶಿಶ್ನದಲ್ಲೂ ರಕ್ತನಾಳ ಇರುತ್ತೆ, ಸೊ ಅಲ್ಲಿ ರಕ್ತನಾಳದಲ್ಲೂ ಹೋಗಿ ಕೂತ್ಕೊಳ್ಳುತ್ತೆ. ಇದರಿಂದ ಏನಾಗತ್ತೆ? ಇರೆಕ್ಟೈಲ್ ಡಿಸ್ಫಂಕ್ಷನ್, ನಿಮಿರುವಿಕೆ ಪ್ರಾಬ್ಲಮ್ ಬರ್ತಾ ಇರುತ್ತೆ. ನಿಮಿರುವಿಕೆಯಿಂದ BEGA OUT ಆಗ್ಬಹುದು, ಶೀಘ್ರ ಸ್ಖಲನ ಸಹ ಆಗ್ತಾ ಇರ್ಬೋದು. ಸೊ ಇವೆಲ್ಲ ಇಂಟರ್ ರಿಲೇಟೆಡ್ ಇರ್ತವೆ. ಇವನ್ನೆಲ್ಲ ನಾವು ಸಪ್ರೇಟ್ ಸಪ್ರೇಟ್ ಆಗಿ ಟ್ರೀಟ್ ಮಾಡಕ್ ಆಗ್ತಾ ಇರೋದಿಲ್ಲ. ನಿಮ್ಮ ಶಿಶ್ನವೇ ಬೇರೆ, ನಿಮ್ಮ ಬ್ರೇನೇ ಬೇರೆ, ನಿಮ್ಮ ಬಾಡಿನೇ ಬೇರೆ ಅಂತ ಈ ರೀತಿ ಟ್ರೀಟ್ಮೆಂಟ್ ಇರೋದಿಲ್ಲ. ಸೊ ನೆನ್ಪಿಟ್ಕೊಳ್ಳಿ, ಟ್ರೀಟ್ಮೆಂಟ್ ಬಗ್ಗೆ ನಾವು ಯಾವಾಗ ಮಾತಾಡ್ತೇವೆ, it is just not a tablet. ಒಂದು ಟ್ಯಾಬ್ಲೆಟ್ ತಗೊಂಡು ನನಗೆ ನಾನು ನನ್ನ ಜೀವನ ಶೈಲಿ ಹೇಗಿದೆ ಹಾಗೆ ನಡೆಸ್ತಾ ಇದ್ದೇನೆ, ಕುಡಿಯೋದು, ಮದ್ಯಪಾನ ಮಾಡೋದು, ಸ್ಮೋಕ್ ಮಾಡೋದು, ಎಕ್ಸಸೈಸ್ ಇಲ್ಲ, ಬೊಜ್ಜು ಹಾಗೇ ಇದೆ, ಶುಗರ್ ಕಂಟ್ರೋಲಲ್ಲಿ ಇದೆ ಇಲ್ಲ, ಬಿ ಪಿ ಕಂಟ್ರೋಲಲ್ಲಿ ಇದೆ ಇಲ್ಲ, ಬಟ್ ನನಗೆ ಒಂದು ಮೆಡಿಸಿನ್ ಬೇಕು ಆ್ಯಂಡ್ ಆ ಮೆಡಿಸಿನ್ ಇಂದ ಎಲ್ಲ ಅದು ಒಂದು ಚಮತ್ಕಾರವನ್ನ ಮಾಡಿಬಿಡ್ಬೇಕು ಅಂದ್ರೆ ಈ ರೀತಿ ಮೆಡಿಸಿನ್ಸ್ ವರ್ಕ್ ಆಗೋದಿಲ್ಲ. ಇದರಲ್ಲಿ ಎಲ್ಲವನ್ನೂ ನಾವು as a whole body holistically ನಾವು ಟ್ರೀಟ್ ಮಾಡಿದಾಗ ಮಾತ್ರ ಇವುಗಳಿಗೆ ಇಫೆಕ್ಟ್ ಇರ್ತವೆ. ನಾನು ಅಲ್ಲಿ ತೋರಿಸ್ದೆ, ನಾನು ಇಲ್ಲಿ ತೋರಿಸ್ದೆ, ನನಗೆ ಡಾಕ್ಟರ್ ಇದನ್ನ ಕೊಟ್ರು ಅದನ್ನ ಕೊಟ್ರು, ಬಟ್ ಅದೇನೂ ಕೆಲಸ ಆಗ್ಲಿಲ್ಲ. ಕೆಲಸ ಯಾವಾಗ ಆಗತ್ತೆ? ಫಸ್ಟ್ ಆಫ್ ಆಲ್ ನಿಮ್ಗೆ ನಿಮ್ ಪ್ರಾಬ್ಲಮ್ ಏನು ಅಂತ ಪತ್ತೆ ಹಚ್ಚಿದಾರ, ಆ ಪ್ರಾಬ್ಲಮ್ ಅನ್ನ ಅಡ್ರೆಸ್ ಮಾಡಿದಾರ, ಆ ಪ್ರಾಬ್ಲಮಿಗೆ ಟ್ರೀಟ್ಮೆಂಟ್ ಅನ್ನ ಕೊಟ್ಟಿದಾರ, ಅಂಡ್ ಆಲ್ಸೋ ನೀವೇನ್ ಮಾಡ್ತಾ ಇದ್ದೀರಾ, ನಿಮ್ಮ ಹಸ್ತಮೈಥುನದ ಹ್ಯಾಬಿಟ್ ಎಷ್ಟು ಕಡಿಮೆ ಆಗಿದೆ, ನೀವು ಎಷ್ಟು ಎಕ್ಸರ್ಸೈಸ್ ಮಾಡ್ಲಿಕ್ಕೆ ಶುರು ಮಾಡಿದ್ರಿ, ನಿಮ್ ಶುಗರ್ ಎಷ್ಟು ಕಂಟ್ರೋಲಲ್ಲಿದೆ, ನಿಮ್ ಬಿ ಪಿ ಎಷ್ಟು ಕಂಟ್ರೋಲಲ್ಲಿ ಇಟ್ಕೊಂಡಿದ್ದೀರಿ, ಬೊಜ್ಜು ಎಷ್ಟು ಕಡಿಮೆ ಆಗಿದೆ, ಇವೆಲ್ಲವೂ ಮ್ಯಾಟರ್ ಆಗ್ತವೆ. So don't expect that you know just ಒಂದು ಮೆಡಿಸಿನ್ ತಿನ್ಕೊಂಡು ನಾನು ಸೂಪರ್ ಮ್ಯಾನ್ ಆಗ್ಬಿಡ್ತೀನಿ ಅಂತ. ಮೆಡಿಸಿನಿನ ಜೊತೆ you will have to make certain lifestyle changes. So coming to the medicines, ಈಗ ಮೆಡಿಸಿನ್ಸ್ ಯಾವುದು ಸೇಫ್ ಆಗಿರ್ತವೆ ಈ ನಮ್ಮ ಈ ಪ್ರಿಮೆಚೂರ್ ಇಜಾಕ್ಯುಲೇಷನ್ನಲ್ಲಿ ನಾವು ಟ್ರೀಟ್ಮೆಂಟ್ ಮಾಡ್ಕೊಳ್ಳೋದಕ್ಕೆ? See, there are many medicines, especially ಆಯುರ್ವೇದದಲ್ಲಿ ಬಹಳಷ್ಟು ಪೋಟೆಂಟ್ ಮೆಡಿಸಿನ್ಸ್ ಇದ್ದಾವೆ ಯಾವುದು ನಮ್ಮ ಈ ಸೆಕ್ಷುವಲ್ ಹೆಲ್ತನ್ನು, ಲೈಂಗಿಕ ಆರೋಗ್ಯವನ್ನ ಇಂಪ್ರೂವ್ ಮಾಡ್ತವೆ. ಬಟ್ ನಾನು ಹೇಳಿದ ಹಾಗೇನೆ ಇವು ಜಸ್ಟ್ ಒಂದು ಮೀನ್ಸ್ ಅಥವಾ ನಮಗೆ ಒಂದು ಸಪೋರ್ಟ್ ಮಾಡುವಂತಹ ಒಂದು ಸಿಸ್ಟಮ್ ಅಷ್ಟೇನೆ. ಆ್ಯಂಡ್ because ಇವು ಆಯುರ್ವೇದಿಕ್ ಪ್ರಿಪ್ರೇಷನ್ಸ್ ಇರ್ತವೆ, ಹರ್ಬಲ್ ಪ್ರಿಪ್ರೇಷನ್ಸ್ ಇರ್ತವೆ, ಇವುಗಳಿಗೆ ಸೈಡ್ ಇಫೆಕ್ಟ್ಸ್ ಇರುವಂತಹ ಈ ಚಾನ್ಸಸ್ ಸ್ವಲ್ಪ ಕಡಿಮೆ ಇರುತ್ತೆ. ಸೊ ಬಟ್ ಇವಕ್ಕೆ ಆಕ್ಟ್ ಮಾಡಲಿಕ್ಕೆ, ಕೆಲಸ ಮಾಡಲಿಕ್ಕೂ ಸಹ ಸ್ವಲ್ಪ ಟೈಮ್ ತೆಗೆದುಕೊಳ್ತಾ ಇರುತ್ತೆ. ಸೊ ನೀವು ಇವತ್ತು ತಗೊಂಡ್ರಿ ಅಥವಾ ಒಂದು ವಾರ ತಗೊಂಡ್ರಿ ಆ್ಯಂಡ್ ನಿಮಗೆ ನೆಕ್ಸ್ಟ್ ವೀಕಲ್ಲಿ ಅದರ ರಿಸಲ್ಟ್ ಕಾಣಿಸುತ್ತೆ, no, it doesn't work like that. ಅದಕ್ಕೆ ಸ್ವಲ್ಪ ಟೈಮ್ ಬೇಕಾಗಿರುತ್ತೆ. ಅಲಾಂಗ್ ವಿತ್ ನಾನು ಹೇಳಿದ ಹಾಗೆ ನಿಮ್ಮ ಜೀವನ ಶೈಲಿಯ ಚೇಂಜಸ್ ಅದರ ಜೊತೆ ಕೂಡಿದಾಗ ಮಾತ್ರ ಇದು ಕೆಲಸ ಮಾಡ್ತಾ ಇರುತ್ತೆ. ಸೊ ಯಾವುದು ಕೆಲವೊಂದು ಮೆಡಿಸಿನ್ ಅಂತ ಹೇಳಿದ್ರೆ ಫಸ್ಟ್ ಬರುತ್ತೆ ಅಶ್ವಗಂಧ ಮತ್ತು ಶಿಲಾಜಿತ್. ಸೊ ಶಿಲಾಜಿತ್ ಬಗ್ಗೆ ನಾನು ಒಂದು ಸಪ್ರೇಟ್ ವಿಡಿಯೋ ಅನ್ನ ಮಾಡಿದ್ದೇನೆ, ನೀವು ಅದನ್ನ ರೆಫರ್ ಮಾಡಿ. Shilajit just not your ಲೈಂಗಿಕ ಆರೋಗ್ಯ ಮಾತ್ರವಲ್ಲ, ನಿಮ್ಮ ಓವರ್ ಆಲ್ ಬಾಡಿ ಹೆಲ್ತಿಗೂ ಇದು ಬಹಳ ಯೂಸ್ಫುಲ್ ಇರುತ್ತೆ. ಆ್ಯಂಡ್ ಶಿಲಾಜಿತ್ ಈವನ್ ಲೇಡೀಸ್ ಸಹ ತೆಗೆದುಕೊಳ್ಬಹುದು. ಸೊ ಈ ಶಿಲಾಜಿತ್ ಏನಿದೆ, ಗಂಡಸರಲ್ಲಿ ಈ ಸೆಕ್ಷುವಲ್ ಸ್ಟೆಮಿನಾ ಆಗಲಿ, ಎನರ್ಜಿ ಆಗಲಿ, ಮೂಡ್ ಆಗಲಿ, ಈವನ್ ಇವರ್ ಇಮ್ಯುನಿಟಿ ಆಗಲಿ ಬೂಸ್ಟ್ ಮಾಡೋಕ್ಕೆ ಬಹಳ ಹೆಲ್ಪ್ ಮಾಡ್ತಾ ಇರುತ್ತೆ. ಒಂದು ಒಳ್ಳೆಯ ಬ್ರ್ಯಾಂಡಿನ ಒಂದು ಒಳ್ಳೆಯ ಕ್ವಾಲಿಟಿ ಶಿಲಾಜಿತನ್ನು ತೆಗೆದುಕೊಳ್ಳೋದ್ರಿಂದ ಡೆಫಿನೆಟ್ಲಿ ಇದು ನಿಮ್ಮ ಓವರ್ ಆಲ್ ಬಾಡಿಗೆ ಹೆಲ್ಪ್ ಮಾಡೇ ಮಾಡತ್ತೆ, along with your premature ejaculation. But ಈ ಟ್ಯಾಬ್ಲೆಟ್ ಅನ್ನ ನೀವು ಅಟ್ಲೀಸ್ಟ್ ಒಂದು ಟೂ ತ್ರೀ ಮಂತ್ಸ್ ಆದರೂ ತೆಗೆದುಕೊಳ್ಬೇಕು. ಆ್ಯಂಡ್ ನೈಟ್ ನೀವು ಊಟ ಆದ ನಂತರ ಇದನ್ನ ಒಂದು ಕ್ಯಾಪ್ಸೂಲನ್ನು ತೆಗೆದುಕೊಳ್ಬಹುದು. ನಿಮಗೆ ಅದರ ರೆಸಿನ್ ಸಿಕ್ತು ಅಂದರೆ ವಾರ್ಮ್ ಮಿಲ್ಕಲ್ಲಿ ಹಾಕೊಂಡು ಅದನ್ನ ಕುಡಿಬಹುದು. ಬಟ್ ಅಲಾಂಗ್ ವಿತ್ that ನಾನು ಹೇಳಿದ ಹಾಗೇನೆ ನಿಮ್ಮ ಫುಡ್, ಆಹಾರದಲ್ಲೂ ಚೇಂಜಸ್ ಅನ್ನ ಮಾಡ್ಕೊಳ್ಳಿ, ನಿಮ್ಮ ಶುಗರ್ ಅನ್ನ ಕಂಟ್ರೋಲ್ ಮಾಡ್ಕೊಳ್ತಾ ಇರಿ, ಎಕ್ಸಸೈಸ್ ಮಾಡಿ. And along with that you can add shilajit. Yes, shilajit helps ಈ ಶೀಘ್ರ ಸ್ಖಲನದಲ್ಲಿ ಅದು ಹೆಲ್ಪ್ ಮಾಡುತ್ತೆ. ಎರಡನೇದು ಅಶ್ವಗಂಧ. ಈ ಅಶ್ವಗಂಧ ಏನಿದೆ ಅದು ನಿಮ್ಮ ಸೆಕ್ಷುವಲ್ ಡಿಸೈರ್, ನಿಮ್ಮ ಆಸಕ್ತಿಯನ್ನ ಹೆಚ್ಚಿಗೆ ಮಾಡಲಿಕ್ಕೆ, ನಿಮಗೆ ಸ್ಟ್ರೆಂತ್ ಕೊಡ್ಲಿಕ್ಕೆ, ಈ ಶೀಘ್ರ ಸ್ಖಲನವನ್ನ ಕಡಿಮೆ ಮಾಡಲಿಕ್ಕೆ ಅದು ಹೆಲ್ಪ್ ಮಾಡ್ತಾ ಇರುತ್ತೆ. ನಿಮ್ಮ ಸ್ಟ್ರೆಸ್, ನಿಮ್ಮ ಆಂಗ್ಸೈಟಿ ಏನಿದೆ, ನಿಮ್ಮ ಈ ಖಿನ್ನತೆ ಏನಿದೆ, ನಿಮ್ಮ ಮೈಂಡ್ ಅನ್ನ ಅದು ಶಾಂತ ಮಾಡಲಿಕ್ಕೆ ಅದು ಹೆಲ್ಪ್ ಮಾಡ್ತಾ ಇರುತ್ತೆ. ಸೊ ಅಶ್ವಗಂಧ ಕ್ಯಾಪ್ಸೂಲ್ ಫಾರ್ಮ್ ಅಲ್ಲಿ ಬರುತ್ತೆ, ಪೌಡರ್ ಫಾರ್ಮ್ ಅಲ್ಲಿ ಬರುತ್ತೆ, ಚೂರ್ಣದ ಫಾರ್ಮ್ ಅಲ್ಲಿ ಬರುತ್ತೆ. ನೀವು ಅದನ್ನ ಟ್ರೈ ಮಾಡ್ಬೋದು. ಪೌಡರನ್ನ ಒಂದು ಟೀ ಸ್ಪೂನ್ ಪೌಡರನ್ನ ವಾರ್ಮ್ ಮಿಲ್ಕಿಗೆ, ಹಾಲಿನಲ್ಲಿ ಮಿಕ್ಸ್ ಮಾಡಿಕೊಂಡು ನೀವು ಅದನ್ನ ತೆಗೆದುಕೊಳ್ಬೋದು every night. And yes, definitely ಇದು ನಿಮ್ಮ ಹಾರ್ಮೋನಲ್ ಬ್ಯಾಲೆನ್ಸಿಗೂ ಸಹ ಹೆಲ್ಪ್ ಮಾಡತ್ತೆ. ಆ್ಯಂಡ್ ಶೀಘ್ರ ಸ್ಖಲನವನ್ನ ಕಡಿಮೆ ಮಾಡಲಿಕ್ಕೆ ಅಶ್ವಗಂಧ ಹೆಲ್ಪ್ಸ್. ಕಾಂಚ್ ಬೀಜ್ ಅಂತ ಏನ್ ಸಿಗ್ತಾ ಇರತ್ತೆ, ಇದು ಸಹ ನಿಮ್ಮ ಈ ಶೀಘ್ರ ಸ್ಖಲನದಲ್ಲಿ ಹೆಲ್ಪ್ ಮಾಡತ್ತೆ. ಇದು ಸಹ ಲೈಂಗಿಕ ಆಸಕ್ತಿಯನ್ನ ಇಂಪ್ರೂವ್ ಮಾಡಕ್ಕೆ ಮತ್ತು ಶೀಘ್ರ ಸ್ಖಲನವನ್ನ ಕಡಿಮೆ ಮಾಡ್ಲಿಕ್ಕೆ ಹೆಲ್ಪ್ ಮಾಡ್ತಾ ಇರುತ್ತೆ. ಈ ಬೀಜದ ಪೌಡರ್ ಏನಿದೆ, ನೀವು ಎರಡು ಸಲ ಎವ್ರಿ ಡೇ ನೀವು ಎರಡು ಸಲ ಮಿಲ್ಕ್ ಅಲ್ಲಿ ತೆಗೆದುಕೊಂಡು ಕುಡಿದ್ರೆ, yes, it definitely helps to reduce your premature ejaculation. ಈ ಸಫೇದ್ ಮುಸ್ಲಿ ಅಂತ ಸಿಗತ್ತೆ, ಇದು ಸಹ ಒಂದು ಆಯುರ್ವೇದಿಕ್ ಪ್ರಿಪ್ರೇಷನ್. ಇದರ ಪೌಡರ್ ಅನ್ನ ಸಹ ನೀವು ಮಿಲ್ಕ್ ಅಲ್ಲಿ ಹಾಕಿಕೊಂಡು ಕುಡಿದ್ರೆ ಇದು along with shilajit, along with ashwagandha, ಇದು ಸಹ ಒಂದು ಲೈಂಗಿಕ ಆರೋಗ್ಯವನ್ನ ಇಂಪ್ರೂವ್ ಮಾಡಲಿಕ್ಕೆ ಯೂಸ್ ಮಾಡುವಂತಹ one of the ingredients in Ayurveda. Side effects ಇರೋದಿಲ್ಲ ಆ್ಯಂಡ್ ನಿಮ್ಮ ಓವರ್ ಆಲ್ ಹೆಲ್ತ್ ಅನ್ನ ಸಹ ಇದು ಇಂಪ್ರೂವ್ ಮಾಡ್ತಾ ಇರುತ್ತೆ. ಈಗ ಬಹಳಷ್ಟು ಟ್ಯಾಬ್ಲೆಟ್ಸ್ ಸಹ ಅವೈಲೇಬಲ್ ಇರ್ತವೆ, ಬಹಳ ಬೇರೆ ಬೇರೆ ಬ್ರ್ಯಾಂಡ್ಸ್ ಇಂದ ಸಹ. ಅವುಗಳನ್ನ ಸಹ ಪ್ರಿಸ್ಕ್ರೈಬ್ ಮಾಡ್ತಾರೆ, ಸೊ that ನಿಮ್ಮ ಓವರ್ ಆಲ್ ಸೆಕ್ಷುವಲ್ ಹೆಲ್ತ್ ಸಹ ಇಂಪ್ರೂವ್ ಆಗಲಿ ಅಂತ. ಫಾರ್ ಎಕ್ಸಾಂಪಲ್ ನಿಯೋ ಟ್ಯಾಬ್ಲೆಟ್, ಈ ಟ್ಯಾಬ್ಲೆಟ್ ಬರೀ ಶೀಘ್ರ ಸ್ಖಲನ ಮಾತ್ರ ಅಲ್ಲ, ಈ ಬಹಳಷ್ಟು ಜನರಿಗೆ ಈ ನೈಟ್ ಫಾಲ್ ಸ್ವಪ್ನ ದೋಷ ಆಗ್ತಾ ಇರುತ್ತೆ, ಅದನ್ನು ಸಹ ಇಂಪ್ರೂವ್ ಮಾಡ್ತಾ ಇರುತ್ತೆ. ವನಾರಿ ಕಲ್ಪ, ಇದು ಸಹ ಒಂದು ಟ್ಯಾಬ್ಲೆಟ್ ಫಾರ್ಮ್ ಅಲ್ಲಿ ಬರುತ್ತೆ. ಈ ಟ್ಯಾಬ್ಲೆಟ್ ಸಹ ನಿಮ್ಮ ಶೀಘ್ರ ಸ್ಖಲನವನ್ನ ಇಂಪ್ರೂವ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡ್ತಾ ಇರುತ್ತೆ. ಸೊ ಈ ರೀತಿ ಸುಮಾರಷ್ಟು ಪ್ರಿಪರೇಷನ್ಸ್ ಇದಾವೆ. Because ಇವೆಲ್ಲ ಆಯುರ್ವೇದಿಕ್ ಪ್ರಿಪರೇಷನ್ಸ್ ಇರ್ತವೆ. ಆಯುರ್ವೇದದಲ್ಲಿ ಇವುಗಳ ಇಫೆಕ್ಟ್ ಇದೆ ಅಂತ ಏನು ನಾವು ತಿಳ್ಕೊಂಡಿದ್ದೇವೆ ಅದು ಡೆಫಿನೆಟ್ಲಿ ವರ್ಕ್ ಮಾಡತ್ತೆ. ಬಟ್ ಎಸ್, ಇದು ಜಸ್ಟ್ ಒಂದು ಮಿರಾಕಲ್ ಆಗಿ ಆನ್ ಇಟ್ಸ್ ಓನ್ ಅದು ವರ್ಕ್ ಮಾಡೋದಿಲ್ಲ. ನಾವು ಸಹ ಸ್ವಲ್ಪ ಎಫರ್ಟ್ ಅನ್ನ ಹಾಕಬೇಕು. ಅಂಡ್ ಒಂದು ಪ್ರೊಲಾಂಗ್ಡ್ ಟೈಮ್ ನಾವು ಯಾವಾಗ ಅದನ್ನು ತಗೊಳ್ತೇವೆ ಆವಾಗ ಇದರ ಇಫೆಕ್ಟ್ ಬಹಳ ಇರುತ್ತೆ ಅಂಡ್ ಇದರ ಸೈಡ್ ಇಫೆಕ್ಟ್ ಸಹ ಕಡಿಮೆ ಇರ್ತವೆ. ಸೊ ಸಪೋಸ್ ನಿಮಗೆ ಶೀಘ್ರ ಸ್ಖಲನ ಇದೆ, ನೀವು ಈ ಪ್ರಾಬ್ಲಮ್ ಅನ್ನ ಫೇಸ್ ಮಾಡ್ತಾ ಇದ್ದೀರಿ and you want to give it a try, first ನೀವು ಈ ಟ್ಯಾಬ್ಲೆಟ್ಸ್ ಎಕ್ಸೆಟ್ರಾ ಟ್ರೈ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀರಿ, you can definitely try. But ನೆನ್ಪಿಟ್ಕೊಳ್ಳಿ, ಒಂದು ಒಳ್ಳೆ ಬ್ರ್ಯಾಂಡಿಂದ ಇವುಗಳನ್ನು ತೆಗೆದುಕೊಳ್ಳಿ. ಆ್ಯಂಡ್ ಸೆಕೆಂಡ್ಲಿ, ನಿಮ್ಮ ಲೈಫ್ ಸ್ಟೈಲನ್ನು ಚೇಂಜ್ ಮಾಡ್ಕೊಳ್ಳಿ. ನಿಮ್ಮ ಆಹಾರ ಪದ್ಧತಿ ಇರ್ಬೋದು, ಎಕ್ಸಸೈಸ್ ಇರ್ಬೋದು, ಶುಗರ್ ಇರ್ಬೋದು, ಬಿ ಪಿ ಇರ್ಬೋದು, ಇವುಗಳನ್ನು ಕಂಟ್ರೋಲಲ್ಲಿ ಇಡಿ and give it a try for two to three months ನೋಡಿ. ಸಪೋಸ್ ನಿಮಗೆ ಅನಿಸ್ತಾ ಇಲ್ಲ, like you know it is not working or ಇನ್ನೂ ಹೆಚ್ಚಿಗೆ ನಿಮಗೆ ಏನಾದ್ರೂ ಇದರಿಂದ ಎಫೆಕ್ಟ್ ಬೇಕು ಅಥವಾ ನಿಮಗೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಬೇಕು ಅಂದಾಗ, yes, we will have to find out ಯಾಕೆ ಈ ಪ್ರಾಬ್ಲಮ್ ಬರ್ತಾ ಇದೆ ಆ್ಯಂಡ್ ಹೇಗೆ ನಾವು ಆ ಪ್ರಾಬ್ಲಮನ್ನು ಟ್ರೀಟ್ ಮಾಡೋದು ಅಂತ. ಪ್ರಿಮೆಚೂರ್ ಇಜಾಕ್ಯುಲೇಷನಲ್ಲಿ ಯಾವ್ಯಾವ ಬ್ಲಡ್ ಟೆಸ್ಟ್ ಮಾಡ್ತಾರೆ, ಯಾವ್ಯಾವ ಇಂಗ್ಲಿಷ್ ಮೆಡಿಸಿನ್ಸ್ ಇದಾವೆ ಪ್ರಿಮೆಚೂರ್ ಇಜಾಕ್ಯುಲೇಷನ್ಗೆ, ಇದ್ರ ಬಗ್ಗೆನೂ ನಾನು ಸಪ್ರೇಟ್ ವಿಡಿಯೋ ಅನ್ನ ಮಾಡಿದ್ದೇನೆ, ನೀವದನ್ನ ರೆಫರ್ ಮಾಡ್ಕೊಳ್ಬಹುದು. So that was all about medicines ಯಾವುದು ನಾವು ಈ ಶೀಘ್ರ ಸ್ಖಲನಕ್ಕೆ ಯೂಸ್ ಮಾಡ್ತೇವೆ. Thank you so much for watching the video. Please like, share and subscribe the channel. Thank you.